ನ್ಯಾಯ ನೀತಿ ಧರ್ಮವನ್ನೇ ಮರೆತು ಅನ್ಯಾಯದ ಅಹಂಕಾರ ಮಟ್ಟವನ್ನು ಹತ್ತುತ್ತಿರುವುದಲ್ಲ ನಾಗೇಗೌಡ. ಲೇ ನಾಗೇಗೌಡ, ನೀನು ಮಾಡುತ್ತಿರುವ ಪ್ರತಿಯೊಂದು ಕೃತ್ಯ ಕೆಲಸವನ್ನು ನಾನು ಬಯಲಿಗೆ ಎಳೆದು ಆ ಕೃತ್ಯಕ್ಕೆ ನಿನಗೆ ತಕ್ಕ ನಾನು ಸವಾಲು ಹಾಕದಿದ್ದರೆ ನನ್ನ ಹೆಸರು ಕಾಲಕ್ಕೆದರಿದ ಹುಲಿ ಚಂದ್ರಶೇಖರನೇ ಅಲ್ಲ ಮಗನೇ.
ಅಣ್ಣ, ಅಷ್ಟೇ ಅಲ್ಲ ಅಣ್ಣ, ಪಾಕಿಸ್ತಾನಕ್ಕೆ ಯುದ್ಧ ನಡೆಯುವ ಸಮಯದಲ್ಲಿ ತಕ್ಷಣ ಹಣ ಕೊಡೊಂದು ಉಪವಾಸ ಕೋರಲು ಆ ಗಾಂಧೀಜಿ ಇವಾಗಿಲ್ಲ. ನಮ್ಮ ದೇಶದ ಸೈನಿಕರು ಯುದ್ಧ ಗೆದ್ದರು ಕೂಡ ಕಾಶ್ಮೀರದ ಅರ್ಧ ಭಾಗವನ್ನು ಬಿಟ್ಟು ಕೊಡಲು ಆ ಮನಮೋಹನ್ ಸಿಂಗ ಈಗಿಲ್ಲ. ಅಣ್ಣ, ನಮ್ಮ ದೇಶದ ಸೈನಿಕರು ಹೊಕ್ಕು ಹೋರಾಡಿ ಯುದ್ಧ ಗೆದ್ದರು. ಓಟಿನ ಆಸೆಗಾಗಿ ಸಿಂಧು ನದಿಯನ್ನು ನೀರನ್ನು ಒಪ್ಪಂದ ಮಾಡಿಕೊಟ್ಟ ಆ ಕಾಂಗ್ರೆಸ್ ಅಧಿನಾಯಕಿ ಇಂದಿರಾ ಗಾಂಧಿ ಕೂಡ ಈಗಿಲ್ಲ. ಈಗ ಇರುವುದು ನಮಸ್ತೆ ಸದಾ ವಸ್ತಲೆ ಮಾತೃಭೂಮಿ ಎಂದು ಪ್ರತಿನಿತ್ಯ ಎದೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡುತ್ತಾ ಬಂದಿರುವ ರಾಷ್ಟ್ರ ಸ್ವಯಂ ಸೇವಕ ಸಂಘದ ದೇಶಭಕ್ತ ನರೇಂದ್ರ ಮೋದಿ. ಅಣ್ಣ, ಅತ್ತಿಗೆ.
ಈಗ ಬಂದ್ರೇನಪ್ಪ ಆ ಮಾರುತೇಶ್ವರನ ದರ್ಶನ ತೆಗೆದುಕೊಂಡು?
ಹೌದಣ್ಣ, ಈಗ ತಾನೇ ಬಂದೆವು. ಅದೇನದು ವೈರತ್ವ ಅಂತ ಅತ್ತಿಗೆ ಮುಂದೆ ಹೇಳ್ತಿದ್ಯಲ್ಲ?
ಅಂತ ಪ್ರಸಂಗವೇ ಬಂದು ಒದಗಿದೆ ತಮ್ಮ ನಮಗೆ.
ಯಾಕಣ್ಣ, ಜೋಡುಗಳಿಗಳಂತೆ ನಿನ್ನ ತಮ್ಮಂದಿರು ಇನ್ನೂ ಜೀವಂತವಾಗಿರುವಾಗಲೇ ಅದ್ಯಾವ ಪ್ರಸಂಗದ ಬಂಡಿಯೇ ನಿನ್ನ ಮೇಲೆ ಬಿದ್ದಿತ್ತು? ಒಂದು ವೇಳೆ ಯಾವ ಕಟುಕನ ಶ್ರೀಮಂತನಿಂದಲೇನಾದರೂ ನಿನಗೆ ಅವಮಾನವಾಯಿತೆ? ಬೇಗನೆ ಹೇಳೋಣ, ಈಗಲೇ ಹೋಗೋಣ, ಎದುರಿಸಿ ಬರ್ತೇನೆ.
ಅದೇನಿಲ್ಲಪ್ಪ, ನೀನೀಗ ನನ್ನದೊಂದು ಮಾತನ್ನು ಕೇಳಬೇಕು.
ಒಂದ್ಯಾಕಣ, 10 ಹೇಳು. ಅದಕ್ಕೆ ತಪ್ಪಿ ನಾನು ನಡೆದರೆ ನಿನ್ನ ತಮ್ಮನಾಗಿ ಹುಟ್ಟಿ ಏನು ಸಾರ್ಥಕ?
ಹಾಗಾದರೆ ಇಂದಿನಿಂದ ನೀನು ಆ ಕೃಷ್ಣನ ಪ್ರಚಾರದಿಂದ ಬೆಂಬಲವನ್ನು ನಿಲ್ಲಿಸಲೇಬೇಕು.
ಅಣ್ಣ!
ಹೌದು, ಆ ನಾಗೇಗೌಡನನ್ನು ನಮ್ಮಿಂದ ಎದುರು ಹಾಕಿಕೊಳ್ಳೋದು ಬೇಡ ತಮ್ಮ, ಬೇಡ. ಇದು ನನ್ನ ಆಜ್ಞೆ.
ಅಂದರೇನ ನಾನಿನ ಮಾತಿನ ಅರ್ಥ? ಆ ನಾಲಾಯಕ ಗೌಡನಿಗೆ ಹೆದರಿ ನಾವೆಲ್ಲ ತಲೆ ತಗ್ಗಿಸಿ ನಿಲ್ಲಬೇಕಾ?
ತಲೆ ತಗ್ಗಿಸಿ ನಿಲ್ಲುವ ಮಾತಲ್ಲ ಸೋದರ. ನಾವು ಅವನನ್ನು ಎದುರು ಹಾಕಿಕೊಂಡರೆ ಸುಖದ ಸೋಪಾನದಿಂದ ಕೈತಪ್ಪಿ ಬಿದ್ದು ಕಷ್ಟದ ಹೆಗಲು ಹೊತ್ತಬೇಕಾಗುತ್ತದೆ ಈ ನಮ್ಮ ಮನೆತನ.
ಅಣ್ಣ, ಎಂತ ಹೇಳಿತನದ ಮಾತನಾಡ್ತೀಯ ಅಣ್ಣ, ಎಂತ ಹೇಳಿತನದ ಮಾತನಾಡ್ತೀಯ? ಆ ನಾಲಾಯಕ ಗೌಡನಿಗೆ ಹೆದರಿ ಸುಖದ ಸೋಪಾನವನ್ನು ಕೈ ತಪ್ಪಿಸಿಕೊಂಡು ಹೋಗಲಿಕ್ಕೆ ಅವನೇನು ಹುಲಿಯಾ ಅಥವಾ ಕರಡನ?
ಬಿಟ್ಟು ಬಿಡ ನಾಯಿ ನಿನ್ನ ಆಟವಿನ ಮಾತನ್ನು. ಹಾಗೇನಾದರೂ ನಮ್ಮ ಮನೆತನದ ಮೇಲೆ ಕಣ್ಣು ಹಾಕಿದ್ದೆ ಆದರೆ ಈಗಲೇ ಹೋಗಿ ಅವನ ಕಣ್ಣನ್ನು ಕಿತ್ತು ಮಣ್ಣಲ್ಲಿ ಮುಚ್ಚಿ ಅವನನ್ನು ಬಿಸಿ ನೆತ್ತರವನ್ನೇ ಕುಡಿದು ಬಿಡ್ತಿದ್ದೆ.
ಮೈದುನ, ನಿಮ್ಮ ಅಣ್ಣ ಹೇಳೋ ಮಾತನ್ನ ದಯವಿಟ್ಟು ಕೇಳಪ್ಪ. ನೋಡು, ಈಗಾಗಲೇ ನಿಮ್ಮ ಅಣ್ಣನನ್ನ ಹೊಲದಿಂದ ಬೆದರಿಕೆ ಹಾಕಿ ಕಳಿಸಿದ್ದಾನಪ್ಪ ಆ ಗೌಡ.
ಏನು ಹೇಳ್ತಾ ಇದೀಯ ಅತ್ತಿಗಮ್ಮ ನೀನು? ಕೇವಲ ಹೋಕಿನ ಆಸೆಗೆ ನಮ್ಮ ಹೊಲಕ್ಕೆ ನುಗ್ಗಿ ನಮ್ಮಣ್ಣನನ್ನೇ ಅವಮಾನಗೊಳಿಸಿ ಹೋಗಿದನಂದರೆ ನಾವೇಕೆ ಅವನನ್ನು ಹಾಗೆ ಬಿಡಬೇಕು? ಲೇ ಮಗನೇ ಗೌಡ, ನೀನು ಗಂಡಸನಾಗಿದ್ರೆ ನನ್ನ ಮುಂದೆ ನೀನು ಬಂದು ಕೇಳಬೇಕಾಗಿತ್ತು ಮಗನೇ. ನೀನು ಅಣ್ಣ ಏನೆಂದು ಬಗಳಿದ ಆ ದೇಸಾಯಿ ಗೌಡ?
ಹೇಳಣ್ಣ, ಈ ವಿಷಯದಲ್ಲಿ ನೀನು ಮೂಕನಾಗಿ ನಿಲ್ಲಬೇಡ.
ಏನೆಂದು ಹೇಳಲಪ್ಪ ಅವನಾಡಿದ ಮಾತನ್ನು?
ಅವನು ಅಂದಿದ್ದಾದರೂ ಏನಣ್ಣ, ಹಾಗೇನಾದರೂ ನಿನಗೆ ಕಿಡಿ ನುಡಿ ಆ ಮಗ ಮಾತಾಡಿದ್ರ ಈಗಲೇ ಹೋಗಿ ಅವನು ರುಂಡವನ್ನು ತಂದು ಈ ನಿನ್ನ ಪಾದದ ಮೇಲೆ ಇಡುವೆ ಅಣ್ಣ. ಜೋಡಿ ಹುಲಿಗಳಂತೆ ಈ ನಿನ್ನ ತಮ್ಮಂದಿರು ಇನ್ನೂ ಜೀವಂತವಾಗಿರುವಾಗ ನಿನಗೆ ಕಣ್ಣ ಈ ಪ್ರಾಣದ ಭಯ.
ಹೇಳಣ್ಣ ಹೇಳು, ನಿನ್ನೇನು ಹೊಡೆಯುತ್ತೇನೆಂದು ಬಗಳಿದನ ಇಲ್ಲ ಕಡಿಯುತ್ತೇನೆಂದು ಬಗಳಿದನ? ಹಾಗೇನಾದರೂ ಅವನು ಕಿಡಿ ನೋಡಿ ಆಡಿದ್ದೇ ಆದರೆ ಈಗಲೇ ಹೋಗಿ ಅವನ ದಂತ ಪಂಜರವನ್ನೇ ಒದ್ದುರಿಸಿ ಬರ್ತೇನೆ.
ಅವನನ್ನು ಕಡಿತೇನೆಂದು ಹೋದ ಎಷ್ಟೋ ಜನ ಕಸ್ಟಡಿಯಲ್ಲಿ ಕುಳಿತು ಹೋಗಿದ್ದಾರಪ್ಪ ಅವನ ಕೈಯಲ್ಲಿ. ನಮಗೇಕೆ ಬೇಕಪ್ಪ ಆ ರಾಜಕೀಯ ಸವಾಸ?
ಬಿಟ್ಟು ಬಿಡು ಎಂದು ಕಟಕನಾಗಿ ನುಡಿಯಬೇಡ ನಾಯಿ ನಿನ್ನ ತಮ್ಮನಿಗೆ. ಈ ನಿನ್ನ ತಮ್ಮ ಎಂಥ ಹಠಯೋಗಿ ಎನ್ನುವುದು ಆ ಗೌಡನಿಗಂತೂ ಇನ್ನೂ ಗೊತ್ತಿಲ್ಲ. ಅವ ಕಂಡ ಕನಸನ್ನು ಮುಚ್ಚು ಮರೆ ಇಲ್ಲದೆ ಮುಚ್ಚಾಕಿ ಬಿಡುವೆ ನನ್ನ ಸೇಡೆಂಬ ಪಂಜರದಲ್ಲಿ. ಹೀಗೆ ಅವನ ಮಾತಂತೆ ಹೆದರಿ ಮಹಾತ್ಮ ಗಾಂಧೀಜಿಯ ಹೇಡಿಯಾಗಿ ಮನೆಯಲ್ಲಿ ಕುಳಿತಿದ್ದರೆ ನಾವಿನ್ನೂ ಬ್ರಿಟಿಷರ ಕೈಯಲ್ಲಿ ಗುಲಾಮರಾಗಿ ಬಾಳಬೇಕಾಗಿತ್ತು. ಅದಕ್ಕೆಲ್ಲ ಹೋರಾಡಿ ಗೆಲ್ಲಲಿಲ್ಲವೇ ಈ ಭಾರತ ಭೂಮಿಯನ್ನು? ಅಂದಾಗ ಇದರಲ್ಲಿ ನ್ಯಾಯ ಉಳಿಸುವುದೇ ನನ್ನ ಮುಖ್ಯ ಗುರಿ.
ಭಾರತವನ್ನು ಸ್ವತಂತ್ರನಾಗಿ ಮಾಡಿದ ಆ ಮಹಾತ್ಮ ಗಾಂಧೀಜಿಯನ್ನೇ ಗುಂಡಿಟ್ಟುಕೊಂಡಿತ್ತಪ್ಪ ಈ ನಮ್ಮ ಸಮಾಜ.
ಅಂತ ನೀಚ ಗೋಡ್ಸೆನೆ ಕೊಂದು ಹಾಕಿದರು. ಆ ಮಹಾತ್ಮನ ಹೆಸರು ಇನ್ನು ಭಾರತದ ಭೂಪಟದಲ್ಲಿ ಅಚ್ಚಳಿಯದ ಹಾಗೆ ಸುವರ್ಣಾಕ್ಷರದಿಂದ ಬರೆದಿಡಬೇಕಾಗಿದೆ. ಅಂದಾಗ ನಾವೇಕೆ ಹೆದರ್ಬೇಕಣ್ಣ ಪ್ರಾಣಕ್ಕೆ?
ಅಂತ ನೀಚ ಗೋಡ್ಸೆ ಸಾವಿರಾರು ಸೂರ ಸರ್ದಾರ್ ಎದುರಾಗಿ ಬಂದರು. ಈ ನಿನ್ನ ತಮ್ಮವರಿಗೆ ಹೆದರದೆ ಮುನ್ನುಗ್ಗಿ ಅವರ ಗಂಟಲ ಕೊಳೆಯನ್ನು ಕಡಿದು ಹಾಕಿ ಮತ್ತೆ ಕಾಲು ಕೆದರಿದ ಹುಲಿಯಾಗಿ ನಿಲ್ಲುತ್ತಾನೆ ಆ ರಾಕ್ಷಸರಿಗೆ.
ಆಯ್ತಪ್ಪ, ಅದನ್ನೆಲ್ಲ ಎದುರಿಸಲಿಕ್ಕೆ ನಾನಿದ್ದೇನೆ. ನೀನು ಸ್ವಲ್ಪ ಕಾಲಾವಕಾಶ ತೆಗೆದುಕೋ ಶೇಖರ್.
ಇನ್ನೆಲ್ಲಿ ಕಾಲ ಅವಕಾಶ ನಾಯಿ ಚಂದ್ರಶೇಖರನಿಗೆ? ಜೋಡು ಹುಲಿಗಳಂತೆ ನಿನ್ನ ತಮ್ಮಂದಿರು ಇನ್ನೂ ಜೀವಂತವಾಗಿರುವಾಗಲೇ ಕೇವಲ ಓಟಿನ ಆಸೆಗಾಗಿ ನಮ್ಮ ಹೊಲಕ್ಕೆ ನುಗ್ಗಿ ನಿನ್ನನ್ನೇ ಅವಮಾನಗೊಳಿಸಿ ಕಳಿಸಿದ್ದಾನೆಂದರೆ ನಾವೇಕೆ ಅವನನ್ನು ಹಾಗೆ ಬಿಡಬೇಕು? ತನ್ನ ಎದುರಾಳಿ ಕೃಷ್ಣನನ್ನು ಎದುರಿಸಿದಂತೆ ಇಂದು ನಮ್ಮ ಮೇಲೆ ಅವನ ದರ್ಪನ್ನು ತೋರಿಸಲು ಬಂದರೆ ನಾನೀಗಲೇ ಹೋಗಿ ಅವನ ಒದ್ದು ದಂತ ಪಂಜರವನ್ನೇ ಉರುಳಿಸಿ ಬರ್ತೇನೆ.
ಮೈದುನ, ಬಿಟ್ಬಿಡಪ್ಪ. ನೋಡು, ನಮ್ಗ್ಯಾಕೋ ತುಂಬ ಪ್ರಾಣದ ಭಯ ತುಂಬಿಕೊಂಡಿದೆ. ಬಿಟ್ಬಿಡಪ್ಪ ನಿನ್ನ ರಾಜಕೀಯದ ಹಠವನ್ನ.
ಅತ್ತಿಗೆ, ಪ್ರಾಣಕ್ಕೆ ಹೆದರಿ ನಾವೆಲ್ಲ ಹೇಡಿಯಾಗಿ ಮನೆಯಲ್ಲಿ ಕುಳಿತರೆ ಆ ಗೌಡ ಇಡೀ ನಾಡಿಗೆ ಅರಸನಾಗಿ ನಮ್ಮ ವಂಶವನ್ನೇ ತಿಂದು ತೇಗಿ ಬಿಡ್ತಾನೆ. ಅವಾಗ ಏನು ಮಾಡುವುದು? ಒಂದೇ ಒಂದು ತಿಂಗಳಲ್ಲಿ ನಮ್ಮಂಥ ವಿದ್ಯಾವಂತ ತರುಣರು ಸತ್ಯ ಯಾವುದೆಂದು ಕಾಪಾಡದೆ ಕೇವಲ ನೋಟಿನ ಆಸೆಗಾಗಿ ಓಟು ಹಾಕಿ ಆರಿಸಿ ತಂದರೆ ಇಡೀ ನಮ್ಮ ಕರ್ನಾಟಕವನ್ನೇ ಲೂಟಿ ಮಾಡಿಬಿಡ್ತಾನೆ. ಅಂದಾಗೆ ನಿಮ್ಮಂತವರು ಬೇಕಾಗಿದ್ದಾರೆ ಅವನ ಬಂಡ ರಾಜಕೀಯಕ್ಕೆ.
ಆಯ್ತಪ್ಪ, ಸಮಾಜ ಸೇವೆಯೊಂದಿಗೆ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯಲಿ.
ಅಣ್ಣ
ನೀವೆಲ್ಲ ದೊಡ್ಡ ಅಧಿಕಾರಿ ಆಗಿ ಈ ಅಣ್ಣನ ಮುಂದೆ ಬಂದ್ರೆ ನನಗೆ ಅಷ್ಟೇ ಸಾಕು.
ಅಣ್ಣ, ಅದಕ್ಕೆಲ್ಲ ನಿಮ್ಮಂತ ಅಣ್ಣ ಅತ್ತಿಗರ ಆಶೀರ್ವಾದದ ಬಲ ಬೇಕಣ್ಣ.
ಇನ್ನೊಂದು ಮಾತು ಸಹೋದರರೇ, ಸತ್ಯ, ನ್ಯಾಯ, ನೀತಿ, ಧರ್ಮ ಇವೆಲ್ಲ ನಮ್ಮ ಮೂಲ ಮಂತ್ರವಾಗಬೇಕು. ಇದೇ ನಮ್ಮ ನಿಜವಾದ ಧರ್ಮ.
ಹೌದಪ್ಪ, ನಾಡಿನಲ್ಲಿ ಅನ್ಯಾಯ ಅತ್ಯಾಚಾರ ಮಾಡುವರನ್ನ ನೀನು ಕಾಲ ಕೆಳಗೆ ಹಾಕಿ ತುಳಿದು ಅವ್ರನ್ನ ಹತ್ತಿಕ್ಕಿ ನಾಡಿನ ಶ್ರೇಷ್ಠ ಮನುಷ್ಯನಾಗಿ ಮಾಡಬೇಕೆನ್ನುವುದೇ ಈ ನಿನ್ನ ಅತ್ತಿಗೆಯ ಆಸೆಯಪ್ಪ.
ಆಯಿತು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆರೆ ನೀವೇ ನಮ್ಮ ಜೊತೆಯಲ್ಲಿರುವಾಗ ನಿಮ್ಮ ಮಾತನ್ನು ಅಕ್ಷರ ಸಹಿತ ಪಾಲಿಸುತ್ತೇನೆ. ಕಟುಕ ಶ್ರೀಮಂತರಿಗೆ ಕಾಲು ಕೆದರಿದ ಹುಲಿಯಾಗಿ, ನಾಡಿಗೆ ಕೇಡ ಬಗೆಯುವ ರಾಕ್ಷಸರಿಗೆ ಸಿಂಹದ ಮರಿಯಾಗಿ, ಓದಿನಿಂದ ಮುಂದಾಗಿ ನಾಡಿಗೆ ಆಗಿ ದುಡಿಯುತ್ತಿರುವ ನಿಮ್ಮ ಸೇವೆಯಲ್ಲಿ ಸದಾ ಭಾಗಿಯಾಗಿರುತ್ತೇವೆ.
ಅಣ್ಣ ಅತ್ತಿಗೆ, ಧರ್ಮದಿಂದ ಬದುಕೋದನ್ನು ಬಿಟ್ಟು ಕರ್ಮದಿಂದ ಬದುಕುವ ಚಂಡನ ಮಕ್ಕಳಿಗೆ ನಾನು ಮಿಂಡ ಹುಲಿಯಾಗಿ ಅಬಲೆಯರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವ ಕಾಮುಕರಿಗೆ ನರಸಿಂಹನಾಗಿ ಅಣ್ಣ ಅತ್ತಿಗೆ, ಸತ್ಯ, ನ್ಯಾಯ, ನೀತಿ, ಧರ್ಮ ಇವುಗಳನ್ನು ಎಲ್ಲ ಮರೆತು ಅಟ್ಟಹಾಸದಿಂದ ಮೆರೆತಿರುವ ಬಂಡ ಶ್ರೀಮಂತರಿಗೆ ರೊಚ್ಚಿ ಗೆದ್ದ ಚಿರತೆಯಾಗಿ, ಅಷ್ಟೇ ಅಲ್ಲ ಅಣ್ಣ, ಸಾಲ ಕೊಟ್ಟು ಬಡ್ಡಿ ಹಣೆ ಮಾಡಿ, ಸಾಲ ಕೊಟ್ಟು ಬಡ್ಡಿ ಹಣೆ ಮಾಡಿ ಬಡವರ ಜೀವನವನ್ನು ಇರುತ್ತಿರುವ ಬಡ್ಡಿ ಸೂಳೆ ಮಕ್ಕಳನ್ನು ಅವರ ಜೀವನವನ್ನು ಛಿದ್ರ ಛಿದ್ರ ಮಾಡಿ ಈ ಜಗ ಮೆಚ್ಚಿದ ಮಕ್ಕಳಾಗಿ ಬಾಳ್ತೇವೆ ಅಣ್ಣ. ಇದು ನಿನ್ನ ಪಾದದಾನೆಗೂ ಸತ್ಯ.
ಎದ್ದೇಳಪ್ಪ. ಸಂತೋಷವಾಯಿತು ಸೋದರ. ಈ ನಿಮ್ಮ ಅಣ್ಣ ಅತ್ತಿಗೆಯರಾದ ನಮ್ಮ ಜನ್ಮವು ಸಾರ್ಥಕವಾಯಿತು. ಮಕ್ಕಳಂತಿರುವ ಈ ನಮ್ಮ ಮನೆ ಜೀವಂತ ದೇವರ ಗುಡಿಯಾಗಲಿ. ಬನ್ನಿರಪ್ಪ, ಎಲ್ಲರೂ ಕೂಡಿ ಹಾಡಿ ನಲಿಯೋಣ.
ಆಯ್ತಣ್ಣ, ನಿನ್ನ ಆಸೆವೇ ನಮ್ಮ ಆಸೆ.